ಇದು ಕರ್ನಾಟಕ ಆಂಧ್ರ ತಮಿಳುನಾಡು ಮೂರು ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶ್ರೀತ ಪ್ರಸಿದ್ಧ ರಾಮಲಿಂಗೇಶ್ವರನ ಜಾತ್ರೆಯನ್ನ ಅವ ಶಾಸಕನಾಗಿ ಮೊಟ್ಟ ಮೊದಲ ಶಾಸಕನಾಗಿ ಒಂದು ವಿಜೃಂಭಣೆಯಿಂದ ವಿಶೇಷವಾಗಿ ಜನಕ್ಕೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಇವತ್ತು ನಮ್ಮ ಪೊಲೀಸ್ ಇಲಾಖೆ ಸಪೋರ್ಟ್ ಮಾಡೋ ತಾಲೂಕು ಆಡಳಿತ ಸಪೋರ್ಟ್ ಇಂದ ಭಾರಿ ವಿಜೃಂಭಣೆಯಿಂದ ಜಾತ್ರೆಯನ್ನ ಇವತ್ತು ನೆರವೇರ್ತಾ ಇದೆ ತುಂಬಾ ಸಂತೋಷ ಆಗ್ತಾ ಇದೆ ರಾತ್ರಿ ಒಂದು ಹನ್ನೆರಡುವರೆ ತನಕ ಕಲ್ಯಾಣ ರಾಮಲಿಂಗೇಶ್ವರನ ಕಲ್ಯಾಣ ಮುಗಿಸಿ ಇವತ್ತು ಆ ಒಂದು ಪ್ರೋಟೋಕಾಲ್ ಪ್ರಕಾರವಾಗಿ ಇಡೀ ತಾಂಬಳಿ ಬಂದು ಕಲ್ಯಾಣ ಮುಗಿಸಿ ಬೆಳಗ್ಗೆ ಮತ್ತೆ ಹತ್ತುವರೆಗೆ ರಥೋತ್ಸವ ಪೂಜೆಯನ್ನು ಮುಗಿಸಿ ಹನ್ನೆರಡು ಗಂಟೆಗೆ ಯಮಗಂಡ ಕಾಲ ಬರುತ್ತಲ್ಲ ಕಾರಣಕ್ಕೋಸ್ಕರ ಬೇಗ ರಥೋತ್ಸವವನ್ನು ಪ್ರಾರಂಭ ಮಾಡಿಕೊಂಡಿದ್ವಿ ಭಾರಿ ವಿಜೃಂಭಣೆಯಿಂದ ಒಂದು ಕಂಡೀಷನ್ ಹಾಕಿದ್ವಿ ಯಾವುದೇ ಕಾರಣಕ್ಕೂ ಪ್ರಶಿಷನ್ ಹೋಗಂಗಿಲ್ಲ ಒಂದು ಬ್ಯಾನರ್ ಅಳವಡಿಕೆ ಮಾಡಂಗಿಲ್ಲ ಯಾವುದೇ ಸಾರ್ವಜನಿಕವಾಗಿ ನಾವು ತೊಂದರೆ ಕೊಡಂಗಿಲ್ಲ ಒಬ್ಬ ಶಾಸಕನಾದ್ರೂ ಕೂಡ ನಾವು ತೊಂದರೆ ಕೊಡೋಂಗಿಲ್ಲ ಅಂತೇಳಿ ಇಡೀ ತಾಲೂಕಾದಲ್ಲಿ ಸಪೋರ್ಟ್ ಮಾಡಿ ಇವತ್ತು ಸಾರ್ವಜನಿಕರಿಗೆ ಒಂದು ವಿಶೇಷ ರೀತಿಯಲ್ಲಿ ಟಾಯ್ಲೆಟ್ ಮುಖಾಂತರವಾಗಿ ಒಂದು ಹನ್ನೆರಡು ಹದಿಮೂರು ಟಾಯ್ಲೆಟ್ಗಳು ಒಂದು ಏರ್ಪಡಿಸಿ ಒಂದು ಯಾತ್ರಿಕರಿಗೆ ಬರ್ತಕ್ಕಂಥ ಅವರಿಗೆ ಸುಭದ್ರಕೋಸ್ಕರ ಕಮಾಂಡರ್ಗಳನ್ನ ಇವತ್ತು ಬಿ ಎಸ್ ಎಫ್ ಬಾರ್ಡ್ರಿಂದ ಕಮಾಂಡ್ ತಂದು ಅವ್ರನ್ನ ಏರ್ಪಡಿಸಿ ಪೊಲೀಸ್ ಇಲಾಖೆ ಏರ್ಪಡಿಸಿ ಎಂಟು ಕಡೆ ಒಂದು ಏನು ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಒಂದು ಹದಿನಾರು ಕಡೆ ನೀರು ವ್ಯವಸ್ಥೆ ಮಾಡಿ ಬಸ್ ವ್ಯವಸ್ಥೆ ಫ್ರೀ ಮಾಡಿ ಇವತ್ತು ಎಲ್ಲರಿಗೂ ಬರ್ತಕ್ಕಂಥವ್ರಿಗೆ ಬಸ್ ವ್ಯವಸ್ಥೆ ಸುಮಾರು ಒಂದು ನಲವತ್ತೈದು ಬಸ್ಗಳನ್ನ ಹತ್ತು ನಿಮಿಷಕ್ಕೂ ಹತ್ತು ನಿಮಿಷಕ್ಕೂ ಒಂದ್ಸರು ಬಸ್ಗಳನ್ನ ಫ್ರೀ ಮಾಡಿ ಒಂದು ವ್ಯವಸ್ಥೆನ ಮಾಡ್ಕೊಟ್ಟಿದೀವಿ ಒಬ್ಬ ಶಾಸಕನಾಗಿ ವಿದ್ಯಾವಂತ ಶಾಸಕನಾಗಿ ನಾನೇ ಜನಕ್ಕೆ ತೊಂದರೆ ಕೊಟ್ರೆ ಇದು ನಾನು ಯಾವ ಶಾಸಕನಾಗ್ತೀನಿ ನನಗೆ ಗೊತ್ತಿಲ್ಲ ಸೊ ಅದರಿಂದ ನಾನೇ ಈ ತೀರ್ಮಾನಗಳನ್ನ ಎಲ್ಲರೂ ಒಪ್ಪಿಸಿ ತೀರ್ಮಾನ ತಗೊಂಡು ಒಂದು ಸುಸೂತ್ರವಾಗಿ ಸುಭದ್ರ ರೀತಿಯಿಂದ ಜನಕ್ಕೆ ಅನುಕೂಲ ಆಗೋ ತರ ಈ ಜಾತ್ರೆ ನಡೆಸ್ಕೊಂಡಿದ್ದೀನಿ ಹಾಗೂ ನಲವತ್ತೈದು ಕಡೆ ನಲವತ್ತೈದು ಕಡೆ ಸಿ ಸಿ ಕ್ಯಾಮೆರಾ ಅಳವಡಿಸಿದೀವಿ ಅದಕ್ಕೆ ಸಪರೇಟ್ ಟೀಮ್ ಮಾಡಿ ಅಬ್ಸರ್ವ್ ಮಾಡೋ ತರ ಮಾಡಿದೀವಿ ಈ ಕರ್ಣಕಾಕರು ಯಾವುದೇ ರೀತಿ ಹೆಣ್ಮಕ್ಳಿಗೆ ತೊಂದರೆ ಕೊಡದಂಗೆ ಮತ್ತು ಚೈನ್ ಆಗದಂಗೆ ಸಿಸಿ ಕ್ಯಾಮರ್ ಮಾಡಿದೀವಿ ಸೊ ಅರಣ್ಯ ಇಲಾಖೆಯಿಂದ ಒಂದು ಅಬಕಾರಿ ಇಲಾಖೆಯಿಂದ ಎಲ್ಲಾ ಇಲಾಖೆಗಳು ಸಂಬಂಧಪಟ್ಟಂಗೆ ಈ ಜಾತ್ರೆನ ಯಶಸ್ವಿ ಕೊಡ್ತೀವಿ ವಿಶೇಷವಾಗಿ ಹದಿನಾರು ಕಡೆ ಹದಿನಾರು ಕಡೆ ರಾತ್ರಿ ನಾಲ್ಕು ಗಂಟೆವರೆಗೂ ನಾನು ಖುದ್ದೆ ಇದ್ದು ನಾಲ್ಕು ಗಂಟೆವರೆಗೂ ನೀರು ತುಂಬಿಸಿ ಸುಮಾರು ಇಪ್ಪತ್ತೇಳು ಟ್ಯಾಂಕರ್ಸ್ ಅಂದ್ರೆ ದೊಡ್ಡ ದೊಡ್ಡ ಲಾರಿ ಟ್ಯಾಂಕರ್ ತಂದು ನೀರು ತುಂಬಿಸಿ ಎಲ್ಲಾ ಕಡೆ ಜಾನುವಾರು ತೊಂದರೆ ಆಗೋದ ಇದು ಮಾಡಿದೀವಿ ಇನ್ನೊಂದೆ ಅಂದ್ರೆ ಯಾವುದೇ ಅಂಗಡಿ ಮುಗ್ಗಟ್ಟುಗಳಿಗೆ ಈ ಸರಿ ಫ್ರೀ ಮಾಡಿದೀವಿ ಯಾವುದೇ ಕಾರಣಕ್ಕೂ ಅವರು ಶುಲ್ಕವನ್ನು ಪೇ ಮಾಡಂಗಿಲ್ಲ ನಮ್ಮ ಕಡೆಯಿಂದ ಅಂದ್ರೆ ನಮ್ಮ ಲೀಡರ್ ಕಡೆಯಿಂದ ಮತ್ತು ನಮ್ಮ ಶಾಸಕ ನಮ್ಮ ಲೀಡರ್ ಕಡೆಯಿಂದ ಅದನ್ನ ಶುಲ್ಕ ಪೇ ಮಾಡಿ ಎಲ್ಲರಿಗೂ ಫ್ರೀ ಬಿಟ್ಟಿದೀವಿ ಈ ಸರಿ ಅಂಗಡಿವರೆಗೆ ಫ್ರೀ ಬಸ್ಗಳು ಫ್ರೀ ಆಯ್ತಲ್ವಾ ಎಲ್ಲಾ ರೀತಿ ಫ್ರೀ ಮಾಡ್ಕೊಂಡು ಒಂದು ವ್ಯವಸ್ಥೆನ ಮಾಡ್ಕೊಟ್ಟಿದ್ವಿ ವಿಶೇಷವಾಗಿ ಕೆಲವು ಜಾತ್ರೆಗಳಲ್ಲಿ ಒಂದು ಇದನಾಗ ಏನಾಗುತ್ತೆ ಅನ್ಸಂದ್ರೆ ಇದು ಐತಿಹಾಸಿಕ ಒಂದು ಹಬ್ಬ ಇದು ರಾಮಲಿಂಗೇಶ್ವರ ಅಂತಂದ್ರೆ ಈ ಹಾವಡಿ ಹೋಬ್ಳಿವರೆಗೆ ಒಂದು ಒಂದ್ ಏಳು ದಿವಸ ಐತಿಹಾಸಿಕ ಹಬ್ಬ ಇದು ಆಯ್ತಲ್ವಾ ಅದೇನಾಗುತ್ತೆ ಅಂತಂದ್ರೆ ಗಲೀಜು ಎತ್ಕಾಂಕ್ಷೆ ಎಲ್ಲಾ ಮನೆಗಳ ಹತ್ರ ದೊಡ್ಡ ದೊಡ್ಡ ಕಟೌಟ್ ಹಾಕೋದು ಯಾವ ಲೀಡರ್ ಕಟೌಟ್ ಹಾಕೋದು ಎಲ್ಲ ನಂದು ಕಟೌಟ್ ಹಾಕ್ಬಾರ ಅಂತ ಹೇಳಿದ್ವಿ ಯಾವ್ದೇ ರೀತಿ ಸಾರ್ವಜನಿಕ ತೊಂದರೆ ಕೊಡ್ದಂಗೆ ಸಾರ್ವಜನಿಕ ಬೇಜಾರ್ ಪಡ್ದಂಗೆ ಈ ಹಬ್ಬ ನಡೆಸ್ಕೊಡ್ಬೇಕಂತ ಹೇಳಿದ್ವಿ ಇವ್ ಎಸ್ ಪಿ ಸಪೋರ್ಟ್ ಇಂದ ನಮ್ಮ ಸೂಪರ್ ಪೊಲೀಸ್ ಎಸ್ ಪಿ ಅವ್ರ ಸಪೋರ್ಟ್ ಇಂದ ನಮ್ಮ ಪೊಲೀಸ್ ಇಲಾಖೆ ಸಪೋರ್ಟ್ ಇಂದ ಎಲ್ಲಾ ತಾಲೂಕು ಆಡಳಿತ ಸಪೋರ್ಟ್ ಇಂದ ಇದನ್ನ ವ್ಯವಸ್ಥೆ ಮಾಡಿ ವಿಜೃಂಭಣೆಯಿಂದ ಒಂದು ತಂಡ ಮಾಡಿ ಕಮಾಂಡರ್ ತಂಡ ಮಾಡಿ ಈ ಜಾತ್ರೆ ನಡೆಸ್ಕೊಡ್ತಾ ಇದ್ವಿ ಒಬ್ಬ ತೋ ನಾನು ಓಪನ್ ಮಾತಾಡ್ತೀನಿ ಎಲ್ಲೋ ಒಂದ್ ಕಡೆ ನನಗೆ ನೋವಾಗ್ತಾ ಇತ್ತು ಅಲ್ಲಿ ಪ್ರೊಸಿಕ್ಷನ್ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಗೆ ಹೊಡ್ಕೊಂಡು ತಮಟೆ ಹೊಡ್ಕೊಂಡು ಸಾವಿರಾರು ಎರಡ್ ಸಾವಿರ ಜನ ಪ್ರೊಸಿಷನ್ ಬರ್ತಾ ಇದ್ವಿ ಸಾರ್ವಜನಿಕ ಹಿಂಗ್ ಆ ಬರ್ತಾವ್ರೆ ಗಾಡಿ ಬರ್ತೇವೆ ಹೋಗಿ ಅನ್ನೋದು ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಹಬ್ಬ ಇದು ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಾವು ಅವ್ರನ್ನೇ ತಳ್ಳಿ ಮುಂದೆ ಹೋಗೋದು ಅದ ಎಷ್ಟು ಮಾತು ಸರಿ ಅನ್ಸುತ್ತೆ ಅದರಿಂದ ಯಾವ ಪಾರ್ಟಿಗೂ ಅಲೋ ಮಾಡಿಲ್ಲ ಹಾಗಾದ್ರೆ ಜನ ರಿಕ್ವೆಸ್ಟ್ ಮಾಡಿದ್ರು ಯಥಾ ಪ್ರಕಾರ ಹೋಗೋಣ ಅಂತ ನಾನ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ ಸಾರ್ವಜನಿಕೆ ತೊಂದ್ರೆ ಆಗತಕ್ಕಂಥ ಕೆಲಸ ಮಾಡಂಗಿದ್ರೆ ನಮ್ ಪೂಜೆ ಕೂಡ ಅಂತ ಹೇಳಿದ್ವಿ ಸೊ ಯಾವುದೇ ಕಡೆ ನೋಡಿ ಆರಾಮಾಗಿ ಬರ್ತಾವ್ರೆ ಆರಾಮಾಗಿ ಹೋಗ್ತಾವ್ರೆ ದರ್ಶನ ಪಡ್ ಹೋಗ್ತಾವ್ರೆ ಅದನ್ನ ಬಿಟ್ಬಿಟ್ಟು ಯಾರೋ ಬರ್ತಾವ್ರೆ ಈಗ ಎಲ್ಲ ಬಂದಂಗೆ ಕ್ಯಾಂಡಿಡೇಟ್ ಎಲ್ಲ ಬರ್ತಾರೆ ಆ ಕ್ಯಾಂಡಿಡೇಟ್ ಬಂದಾಗ ಏನ್ ಮಾಡ್ತಾರೆ ಅವ್ರದ್ದೆತ್ತಾಗುತ್ತೆ ಅವ್ರದೇ ಆಲಿಗೆ ಅವ್ರ ಅಂತ ಅವ್ರೇ ಹಾರ ಆಯ್ತಲ್ವಾ ಜನ ತಳ್ಳದು ಏ ಬನ್ನಿ ಬನ್ನಿ ಜನ ತಳ್ಳದು ಏನಾಗುತ್ತೆ ತೊಂದರೆ ಆಗುತ್ತೆ ಸರ್ ಲಾಸ್ಟ್ ಟೈಮ್ ನಾನೇ ತೊಂದರೆ ಕೊಟ್ಟಿದ್ದೀನಿ ಒಬ್ಬ ಕ್ಯಾಂಡಿಡೇಟ್ ಲಾಸ್ಟ್ ಟೈಮ್ ನನ್ನ ತೊಂದರೆ ಕೊಟ್ಟಾಗ ಒಬ್ಬ ಶಾಸಕನಾಗ ಸಿದ್ಧ ಧರ್ಮ ಅದು ಅಲ್ವಾ ಇದು ನನ್ನ ಹಬ್ಬ ನಮ್ಮೂರ ಹಬ್ಬ ನಮ್ ಜನ ಕಾಪಾಡತಕ್ಕಂತ ಜವಾಬ್ದಾರಿ ಹೊತ್ಕೊಂಬೇಕ ಹೆಣ್ಮಕ್ಳು ಜವಾಬ್ದಾರಿ ಹೊತ್ಕೊಂಬೇಕ್ ನಾನು ಆಯ್ತಲ್ವಾ ಸಾಕಷ್ಟು ಜನ ಯೂಕ್ರ ಏನ್ ಮಾಡ್ತಾರೆ ಪಿಪಿ ಪಿ ಹೆಣ್ಮಕ್ಳು ತುಂಬಿ ಎಂತ ಆಯ್ತಲ್ವಾ ಅವೇಡ್ ಮಾಡಿದ್ವಿ ಯಾವ್ದು ಒಂದು ಪುವಿ ಕಾಣಿಸಂಗಿಲ್ಲ ಯಾವ ಒಂದು ಪಿಪಿನೂ ಕಾಣಿಸಂಗಿಲ್ಲ ಆಯ್ತಲ್ವಾ ಸರ್ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟು ಮಜಾ ತಗೊಳ್ತಕ್ಕಂಥ ಹಬ್ಬ ಹಬ್ಬನೇ ಬೇಡ ಅದು ಆಯ್ತಲ್ವಾ ಸೊ ಅದರಿಂದ ಸಾಕಷ್ಟು ಜನ ನಮ್ಮ ಮೀಡಿಯವ್ರೆ ನೋವು ಆಗ್ತದೆ ಪಿಪಿ ಬೇಕಂತಲ್ವಾ ಅದ್ರಿಂದ ಹೆಣ್ಮಕ್ಳಿಗೆ ತೊಂದರೆ ಕೊಡ್ತಕ್ಕಂಥದ್ದು ವಿಷಯ ಬೇಡ ರಾಮಲಿಂಗೇಶ್ವರ ಜಾತ್ರೆ ತುಂಬಾ ಅದ್ದೂರಿಯ ನಡೆದಿದೆ ತುಂಬಾ ವಿಶೇಷ ನಡೆದಿದೆ ಆ ನಾನು ಎಸ್ ಪಿ ಅವ್ರನ್ನ ಮಾತಾಡಿ ಮತ್ತೆ ಐ ಜಿ ಅವ್ರನ್ನ ಮಾತಾಡಿ ಎಸ್ ಪಿ ಬಿ ಎಸ್ ಎಫ್ ಫೋರ್ಸ್ಬೇಕಂತ ಕೇಳಿದೆ ಅಂತಂದ್ರೆ ಒಂದು ಒಂಬತ್ತನೇ ತಾರೀಕು ಕೋರ್ಟ್ ಆಫ್ ಆಗೋ ಚಾನ್ಸಸ್ ಇತ್ತು ಸೊ ಅದರಿಂದ ಬೇರೆ ಯಾವುದಕ್ಕೂ ತೊಂದರೆ ಆಗೋದು ಬೇಡ ಯಾಕಂದ್ರೆ ಒಂದು ಗ್ಯಾಂಗ್ ಅಂತ ಹೋಗೋದು ಇನ್ನೊಂದು ಗ್ಯಾಂಗ್ ಇದಾಗೋದು ಎಲ್ಲೋ ಒಂದು ಕಡೆ ನನಗೆ ಅನಿಸ್ತು ಇದನ್ನ ಸುಭದ್ರತೆ ಕಾಪಾಡತಕ್ಕಂತ ಕರ್ತವ್ಯ ನಾನು ತಗೋಬೇಕಂತ ಅನಿಸ್ತು ಸೊ ಅದರಿಂದ ಹೆಚ್ಚಿನ ಕಮಾಂಡ್ ಹಾಕೊಂಡು ಹೆಚ್ಚಿನ ಪೊಲೀಸ್ ಇಲಾಖೆ ತಗೊಂಡು ಕೆಲಸ ಮಾಡಿದ್ದೀನಿ